Welcome back to YouTube channel. So ಇವತ್ತು ಏನ್ ಮಾಡ್ತಾ ಇದೀವಮ್ಮ?
ಕಡ್ಲೆಪುರಿ ಉಂಡೆ ಮಾಡ್ತಿದ್ವಿ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು 2 ಸೇರು ಕಡ್ಲೆಪುರಿ ತಗೊಂಡಿದ್ದೀನಿ, 1/4 ಕೆಜಿ ಬೆಲ್ಲ, 10 ಗೋಡಂಬಿ ತಗೊಂಡಿದ್ದೀನಿ, 10 ಬಾದಾಮಿ ತಗೊಂಡಿದ್ದೀನಿ, ಒಂದ್ 4 ಏಲಕ್ಕಿ ತಗೊಂಡಿದ್ದೀನಿ. ಈಗ ಈ ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಳ್ಳೋಣ. ಇದು ಕಲ್ಸಕ್ಕೆಲ್ಲ ಬೇಕಲ್ವಾ, ಅದಕ್ಕೆ ನಾನು ದೊಡ್ಡ ಪಾತ್ರೆ ತಗೊಂಡಿದ್ದೀನಿ. ಈಗ ನೋಡಿ, ಬೆಲ್ಲಕ್ಕೆ ಒಂದ್ 1/4 ಲೋಟ ನೀರ್ ಹಾಕೊಳ್ಳೋಣ. ನೋಡಿ, ನೀರ್ ಹಾಕಿದ್ದೀನಿ, ಇದಕ್ಕೆ ಬೆಲ್ಲ ಹಾಕೊಳ್ಳೋಣ. ನೋಡಿ, ಇವಾಗ ಬೆಲ್ಲ ಹಾಕೊಂಡು ಇದನ್ನ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಡ್ತಾ ಇರೋಣ, ಒಂದ್ ಸ್ವಲ್ಪ ಪಾಕ ಬರೋ ತನಕ. ಈ ತರ ಚೆನ್ನಾಗಿ ನೊರೆ ನೊರೆ ಬರ್ತಾ ಇದೆಯಲ್ಲ, ಈಗ ಪಾಕ ಬಂದಿರುತ್ತೆ. ಇವಾಗ ಇದಕ್ಕೆ ಒಂದ್ ಸ್ವಲ್ಪ ನೀರ್ ಹಾಕೊಂಡು ಇದು ಪಾಕ ಬಂದಿದೆಯಾ ಇಲ್ವಾ ಅಂತ ನೋಡೋಣ. ನೋಡಿ, ಈ ತರ ನೀರೊಳಗಡೆ ಹಾಕಿದ್ರೆ ನೋಡಿ, ಈ ತರ ಉಂಡೆ ತರ ಬರ್ಬೇಕಿದು, ಮತ್ತೆ ಕೈಗೆ ಅಂಟ್ಕೋಬಾರ್ದು. ನೋಡಿ, ಪಾಕ ಬಂದಿದೆ. ಈಗ ಎಲ್ಲ ಪುಡಿ ಮಾಡ್ಕೊಂಡಿದೀವಲ್ಲ, ದ್ರಾಕ್ಷಿ, ಬಾದಾಮಿ, ಏಲಕ್ಕಿ, ಇದನ್ನ ಇದ್ರ ಜೊತೆ ಹಾಕೊಂಡು ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆಪುರಿನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ತಿರುಗಿಸ್ಕೊಳ್ಳೋಣ. ಇದ್ದಾವಾಗ್ಲೇ ಈ ಥರ ನೀಟಾಗಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತೆ ಹಾರೋಯ್ತು ಅಂದರೆ ಬೆಲ್ಲದ ಪಾಕ ಗಟ್ಟಿ ಆಗ್ಬಿಡುತ್ತೆ. ಬಿಸಿ ಇದ್ದವಾಗ್ಲೇ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀರು ಇಟ್ಕೊಂಡು ಒಂದು ಬೌಲಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡು ಈ ಥರ ಉಂಡೆ ಮಾಡ್ಕೊಳ್ಳೋಣ. ಈ ಥರ ಉಂಡೆ ಮಾಡಿ ಮಾಡಿ ಇಟ್ಕೋಬೇಕು. ಪುರಿ ಉಂಡೆ ರೆಡಿಯಾಗಿದೆ.